ಅಶೋಕ, ರೆಡಿ ಆದಣಪ್ಪ ನಿಮ್ಮವ್ವ.
ಅವ್ವ ಆಂಟಿ, ಏನ್ರಿ ಇದು ಹಿಂಗ್ ರೆಡಿ ಆಗಿರಲ್ಲ? ಮದ್ವಿ ನಿಮ್ದೈತೆ ಏನ್ ನಂದೈತೆ? ಇನ್ನೂ ಮದ್ವೆ ಇಲ್ಲ ಬಿಡ್ರಿ. ಈಗ ಹುಡುಗಿನ ನೋಡಾಕ್ ಹೊಂಟಿವಿ, ಈಗ ಹಿಂಗ್ ರೆಡಿ ಆಗಿರಿ. ಇನ್ನು ಮದ್ವೆಯಾಗ ಆತ್ ತೋರಿ, ಮದ್ವಿ ಹುಡುಗಿನ ಸೈಡ್ ಹೊಡಿತೀರಿ ನೀವು.
ಭಾಡ್ಯ ಊರು ಭಾಡ್ಯ ಆಡ್ಸಾಡ್ತೇನಲ್ಲ ನನಗೆ. ಕರಿ ನಿಮ್ಮ ಅವ್ವನ್ ಕರಿ ಬಡ ಬಡ.
ರೆಡಿ ಆಗತ್ತಾರ್ರಿ ಒಳಗಿನ್ನು.
ಅಯ್ಯೋ ಅಯ್ಯೋ, ಯಾಪರಿ ಬಾಯ್ ಮಾಡಿ ಬಂದ್ರಲ್ಲ ಮನಿ ಮುಂದೆ. ಬರ್ರಿ ಬರ್ರಿ, ಬಡಾನ ಬರ್ರಿ. ಇನ್ನೇನು ಹಿಂಗೆ ಹೋಗೇ ಬಿಡ್ತೇವೆ ಅನ್ನೋರ್ ಗತೆ ಮಾಡಿದ್ರು ನೋಡು. ನೀ ನೋಡಿದ್ರೆ ಇನ್ನೂ ಇಲ್ಲೇ ಕುಂತಿ ಬಾಗಲಾಗ. ಇವ ನಾಷ್ಟಾರ ಮಾಡಿ ಬರ್ತಿದ್ದೆ ನೋಡ್ ನಾ, ಹಂಗ ಬಂದೆ ನೋಡ್ ನಾನು.
ಒಳಗ್ ಬರ್ರಿ ಅಂಟಿ, ಮಾಡಂತ್ರಿ ಬರ್ರಿ, ಒಳಗ್ ಬರ್ರಿ. ಮಾಡ್ಯಾಳ ಬರ್ರಿ, ಮಮ್ಮಿನೂ ನಾಷ್ಟ ಮಾಡ್ಯಾಳ. ನಡ್ರಿ ಒಳಗ್ ಹೋಗುನ್ ನಡ್ರಿ.
ನಾ ಮಾಡಿ ಬಂದೇನಮ್ಮ, ನೀವು ಒಬ್ಬಕ್ಕೆ ಮಾಡಿ ಬರೋ. ಇಲ್ಲೇ ಎಂತ ಚಂದ ಐತಿ, ಹೊರಗೆ ಕುಂದಿರ್ತಾನ ನಾ ಗಾಳಿಗೆ ಆರಾಮ್. ಒಳಗರ ಹೋಗು ನಡ್ರಲೇವ, ಏನ್ ಮಾಡತ್ತಾಳ ನೋಡುನ. ಅಣ್ಣ, ನಾಷ್ಟ ರೆಡಿ ಆಗೈತಿ, ಡೈನಿಂಗ್ ಟೇಬಲಿಗೆ ಇಟ್ಟೇನ್ ಪ್ಲೇಟ್, ಬರ್ರಿ ನಾಷ್ಟ ಮಾಡ್ಬರ್ರಿ ನೀವು.
ಏ ಆಗುದಿಲ್ಲ ಈಗ ನಾಷ್ಟಾ ಪಾಷ್ಟ. ನಮ್ಮವ್ ಹೇಳ್ಯಾಳ ನನಗ, ಕಟ್ಟಿ ಕುಂತ ಹೋಗೋರ್ ಬರೋರ್ಗೆ ಹೇಳ್ಬೇಕು ನೀನ್ ಇವತ್ತು ಹುಡುಗಿ ನೋಡಾಕ್ ಹೊಂಟೇನೆ ಅಂತ ಹೇಳಿ. ಇನ್ನೂ ಭಾಳ ತಕ ತಗೋ, ಮಂದಿ ಇನ್ನೂ ಹೊರಗೆ ಬಂದಿಲ್ಲ, ಎಲ್ಲಾರ್ಗು ಹೇಳೇ ಬರ್ತೇನೆ ತಗೋನ, ಹೋಗ್ ನೀ.
ನಾಷ್ಟ ಮಾಡಬಾರೋ, ಕುಂತೆಲ್ಲಿಲ್ಲೇ ಎಷ್ಟೊತ್ತಾತ, ಒಳಗೆ ಬರ್ಬೇಕನ್ನೋ ಪ್ರಜ್ಞೆ ಇಲ್ಲಲ್ಲ ನಿನಗ?
ನೀನ ಹೇಳಿದೆ ಅಲ್ ಬೇ, ಊರ್ ಮಂದಿಗೆಲ್ಲ ಹೇಳ್ಬೇಕು ನೀನು, ನೀ ಎಂತ ಮದ್ವಿ ಗಂಡು ಅಂತ ಹೇಳಿ. ಊರಿಗೆಲ್ಲ ಹೋಗೋರ್ ಬರೋರ್ ಹೇಳ್ಕೊಂತ ಕುಂತೇನಿಲ್ಲ, ಹುಡುಗಿ ನೋಡಾಕ್ ಹೊಂಟೇನಿ, ಹುಡುಗಿ ನೋಡಾಕ್ ಹೊಂಟೇನಿ. ಸಂಜೆ ಮಟನು ಹೇಳ್ತೇನೆ ತಗೋ, ನೀ ಏನ್ ತಲೆ ಕೆಡ್ಸ್ಕೊಬೇಡ.
ಸಾಕು, ಎದ್ದು ಒಳಗೆ ನಡಿತೀನ? ಏನ್ರ ಹೇಳಂಗಿಲ್ಲ ನೋಡು, ಅದ್ರ ನಾಟಕ ಮಾಡಕ್ ನಿಂತು ಬಿಡ್ತಿ ಇಷ್ಟು ನೀನು. ಏನ್ ಅನ್ನಬಾರ್ದ ನಿಮಗ? ನಡಿ ಒಳಗೆ ಬಾ, ನಾಷ್ಟ ಮಾಡವ, ಎದ್ದು ಬಡ ಬಡ ನಾಷ್ಟ ಮಾಡಿ ಹೋಗುನ.
ಮತ್ತು ಸುಮ್ಮನಿದ್ದವಂಗ ಹಂಗ ಹಿಂಗ ಅಂತೀಯಲ್ಲ, ಮತ್ತೆ ಹಿಂಗ ಮಾಡ್ತೇನೆ ನೋಡ್ ನಾನು.
ಅಗ್ಗದ ಬಾಡ್ಯ, ನಡಿ ಒಳಗ, ಎದ್ದು ಬಾ. ಬಾರಿ ರೆಡಿಯಾಗಿ ಬಿಡ್ಲಿ ಬದ್ರಿ. ಬ ಕೂದ್ಲ ಮುಂದ್ ಬಿಟ್ಟಿದ್ ನೋಡಿ ನೀನು, ಹಿಂದ್ ನೋಡೋದನ್ನ ಬುಚಡ ಹಾಕಿ. ಏ ಬಾರಿ ಬಿಡ್ಲೆ, ಮದ್ವಿ ಹೆಣ್ಣಾಗಿ ಬಿಡು ಹಂಗ. ನಮಗ್ ನೋಡುವ, ನಾವು ಚಂದ ರೆಡಿ ಆಗ್ಬೇಕು ಎಲ್ಲಾರ ಹೊಂಟ್ವಿ ಅಂದ್ರೆ. ನಮಗೆ ಹಂಗ ಸಾದಾ ಸೀರೆಯಾಗ ಬರಕಾಗಂಗಿಲ್ವಾ ನಮಗೆ. ಚಂದಾಗಿ ನಾನು ರೆಡಿ ಆದ್ರಣ ನನಗೆ ಒಂದು ಸಮಾಧಾನ. ಆತ್ ಬರ್ಲಿವ, ನಾಷ್ಟ ಮಾಡಿ ಬರ್ರಿ ಬಡ ಬಡ. ನನಗಂತೂ ಏನು ಬೇಡ ಈಗ, ಚಾನು ಬೇಡ ನಾಷ್ಟನೂ ಬೇಡ, ನಂದೆಲ್ಲ ಮುಗಿಸ್ಕೊಂಡ ಬಂದೆ ನಾನು. ಈಕಿ ಮೀನಾಕ್ಷಿನೂ ಒಲ್ಲೆ ಅಂತ ಆಕಿನೂ ಮಾಡ್ಕೊಂಡ್ ಬಂದಾಳೆ. ಸಾವಿತ್ರ ಏನು ತಿಂದಿಲ್ಲ ನೋಡಕ್ಕೆ, ತಿಂತಾಳನ ಕೇಳು. ನಾವಿಬ್ರು ಹೊರಗೆ ಕುಂತಿರ್ತೇವ, ನೀವು ಮಾಡ್ಕೊಂಡು ಬರ್ರಿ ಬಡ ಬಡ. ಬಾಲೆ ಕುಂದ್ರ ಬಾ, ನಾಷ್ಟ ಮಾಡ್ಬಾ. ಮಾಡಿ ಬರಾತಿದ್ದೆ ನಾನು, ಆಕಿ ಭದ್ರಮ್ಮ ಅರ್ಜೆಂಟ್ ಮಾಡಿದ್ಲಿ, ಹಿಂಗಾಗಿ ನಾನು ಹಂಗ ಬಂದ್ಬಿಟ್ಟೆವ. ಬಾಲೆ ಕುಂದ್ರ ಬಾ, ನಾ ಏನು ಅಂದನೆ ಈಗ? ಮಾಡ್ ಬಾ, ತಗ ಬಾ, ಕುಂದ್ರ ಬಾ, ಕುಂತ್ ನಾಷ್ಟ ಮಾಡ ಹೋಗೋಣ ಬರ್ರಿ. ಏನು ಅರೇದ್ ಬನಿ ಮಾಡ್ದಂಗೆ ಮಾಡ್ತಿರ್ ಬಿಡ್ಲೆ ನೀವೇ, ಇಲ್ಲೇ ಇದ್ದು ಇಷ್ಟು ವರ್ಷ ಆತ. ಹ್ಞೂ, ನನಗೆ ಅನುಮಾನ ಮಾಡ್ತಿ ಬಿಡು ನೀನು. ಏನು ನಾಷ್ಟ ಕೊಡಂಗಿಲ್ಲ ನಾ ಒಬ್ರಿಗೆ? ಹಂಗಲ್ ಬಿಡ್ವೆ, ಮಾಡಿ ಬರ್ಬೇಕಿತ್ತ, ನಾನು ಮನ್ಯಾಗ ಹಂಗ ಬಂದೆ ಅಂತ ಹೇಳಿದೆ. ತಲೆ ಕೆಡಿಸ್ಕೊಡ, ಚಂದಾಗಿ ನಾಷ್ಟ ಮಾಡಿ ಅಷ್ಟೇ. ನಿಂಗೆ ಮೂರು ಪ್ಲೇಟ್ ತಗೊಂಬ ಇಲ್ಲ ಇಡ್ಲಿ ಹಾಕೊಂಡೆ. ಅಮ್ಮ, ಮತ್ತೇನ್ರ ತಗೊಂಬರ್ಬೇಕು? ಏನು ಬೇಡ, ತಿಂದ್ಮೇಲೆ ಒಂದು ಮೂರು ಕಪ್ ಚಾ ತಗೊಂಬ. ಅಲ್ಲಿ ಹೊರಗೆ ಕುಂತಾರ ನೋಡು, ಅವ್ರು ಚಾ ಕುಡಿತಾರನ ಕೇಳ, ಅವ್ರಿಗೊಂದು ಎರಡು ಕಪ್ ಕೊಡು ಚಾ. ಭಟ್ರು ಬರ್ತಾರ ನೋಡು, ಅವರು ಬಂದ್ರು ಕುಂದ್ರಸ ನಾಷ್ಟ ಮಾಡ್ತಾರನ ಕೇಳಿ, ಇಲ್ಲ ಚಾ ಕುಡಿತಾರ ಚಾ ಕುಡಿ ಅನ್ನ. ಬಂದ್ವಿ ನಾವು ಇನ್ನೊಂದು 10 ನಿಮಿಷದಾಗ. ಅಮ್ಮ, ನಾ ಆಗಲಕ್ಕ ನಾಷ್ಟ ಇಟ್ಟು ಹೋಗಿದ್ದೆ ಡೈನಿಂಗ್ ಟೇಬಲಿಗೆ, ನೀವು ಬರ್ಲಿಲ್ಲ ಅಲ್ಲಿ ಯಾರು, ಹಿಂಗಾಗಿ ಮತ್ತೆ ತೆಗೆದಿಟ್ಟೆ. ಹ್ಞೂ, ಇರ್ಲಿ ತಗೋ, ನಾ ಏನು ನಿಂಗೆ ಬೈದಿಲ್ಲ ಈಗ. ಹೋಗ್ ಹೋಗಿ, ನೀನು ತಿಂತಿದ್ರೆ ನಾಷ್ಟ ಮಾಡ್ಕೋ ಹೋಗ್, ಬಡ ಬಡ ಹೋಗ್. ಯಾಕ ಎಷ್ಟೇವ ಇವು ಇಡ್ಲಿ ಇಷ್ಟಕೊಂಡ? ಏ ಐದು ಅದಾವ ತಗೋಲೇವ, ಏನು ಭಾಳ ಇಲ್ಲ ಅವೇನ. ತೆಗೆದ್ ಬಿಡೇವ, ಒಂದ್ ಎರಡು ತೆಗಿ ಸುಮ್ಮನೆ ತಗ, ಭಾಳ ಅದಾವ ಇವ, ಹೋಗುದಿಲ್ಲ. ತಿಂದರ ನೋಡ್ಲಿ ಎಂತ ರುಚಿಯಾಗಿರ್ತತಿ. ಹಂಗದಾಳಕಿ ಗಿಡ್ಡಿ ನೋಡಾಕ ಅಡಿಗೆ ಮಾತ್ರ ಭಾರಿ ರುಚಿ ಮಾಡ್ತಾಳೆ. ತಿಂದರ ನೋಡ, ನಿನಗೆಲ್ಲಿ ಸಿಗ್ಬೇಕು, ಭಾಳ ರುಚಿನ ಗನ ರುಚಿ ಮಾಡ್ತತಿ ಅಡಿಗೆನ.
ಹೌದ್ರಿ ಅಂಟಿ, ಭಾರಿ ಮಸ್ತ್ ಮಾಡ್ತಾರ ಅವ್ರ ಅಡ್ಗಿನ.
ಏ ಭಾರಿ ಆಗ್ಯಾವ್ರಿ, ನಂಬರ್ 1 ಇಡ್ಲಿ. ಏನು ಹೆಸರೇ ಇಡಂಗಿಲ್ಲ ನೋಡು. ಮಲ್ಗಿ ಹೂ ಸಾಂಬಾರ್ ಅಂತೂ ಹಂಗ ಘಮ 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 ಅನ್ನತದೆ. ತಿನ್ಬೋಡ, ತಿನ್ರಿ ಆಂಟಿ.
ಅಡಬಂದ್ರಿಗತಿ ಗಣ ಕಿಸಿ ಕಿಸಿ ಅನ್ನೋ ಬಿಡ್ಲಾ ನೀನು.
ಅಯ್ಯಯ್ಯ, ಯಾಕ ಹಂಗ್ಯಾಕಂತೀಯ? ನಕ್ಕೊಂತಿರ್ಬೇಕು ಮನುಷ್ಯ ಯಾವಾಗ್ಲೂ. ಗಂಟು ಮಕ್ಕ ಹಾಕೊಂಡ್ರೆ ಏನೈತೆ ತಗೊಂಡ್ ಹೋಗುದು? ನಾವು ಯಾವಾಗ ಇರ್ತೇವ, ಯಾವಾಗ ಸಾಯ್ತೇವೆ ದೇವ್ರಿಗೆ ಗೊತ್ತು. ನಕ್ಕೊಂತ ಇರ್ಬೇಕ ಮನುಷ್ಯ, ನಕಲಿ ಇರ್ಬೇಕ. ಅಂದ್ರ ಏನಾಕತಿ, ಜನ ಹೋಗಾರ ಬರೋರ್ಗ ಒಂದ್ ಬಾಂಧವ್ಯ ಬೆಳಿತೈತಿ. ಇಲ್ಲ ಅಂದ್ರೆ ಇದೇನ್ ಬಿಡುವ ಗಂಟು ಮುಸುಡಿ ಅನಿಸ್ತತಿ. ಇರ್ಲಿ ಬಿಡ, ನಕ್ಕೊಂತ ಕಲ್ಕೊಂತ ಇರ್ಬೇಕು ಎಲ್ಲಾರ ಜೊತೆನೂ.
ಹೌದು ಬಿಡ್ಲೆ, ನೀ ಹೇಳೋದು ಕರೆವ. ಮನುಷ್ಯ ನಕ್ಕೊಂತ ಇರ್ಬೇಕು. ಸಿಟ್ಟು ಮಾಡ್ಕೊಂಡ್ರೆ ಏನು ಬರ್ತೈತಿ ಜೀವನದಾಗ? ಏನು ತಗೊಂಡು ಹೋಗುದಿಲ್ಲ. ಏನೈತಿ ಇಲ್ಲಾರ? ಬಡ ಬಡ ಮಾಡ್ರಿ ನಾಷ್ಟಾನ, ಹೋಗೋಣ. ಭಟ್ರ ಬಂದ್ರ ಕಾಂತತ್ ನೋಡಿಲ್ಲ ನಾನು, ಹೊರಗೆ ಹೋಗ್ಕನೆ. ಬಡ ಬಡ ತಿನ್ರಿ.
ಮತ್ತೇನು ಮೀನಾಕ್ಷಿ, ಹೆಂಗದಿ? ಆರಾಮದಿ ಇಲ್ಲ?
ಆರಾಮದೇನ ಅಜ್ಜಾರ, ನೀವು?
ಆರಾಮ್ ನೋಡುವ. ಎದ್ರದ್ದು ಚಿಂತೆ ಮಾಡುವಂತ ಪ್ರಮಾಣ ಇಲ್ಲಿ. ಯಾಕಂದ್ರ ಮಕ್ಕಳೆಲ್ಲ ಬೆಳೆದ್ ಬಿಟ್ರ, ಏನೋ ಒಂದ್ ಮಾಡ್ಕೊಂಡು ಹೊಂಟಾರ ಅವರು. ದೊಡ್ಡವನು ನೌಕರಿ ಆಗದಾನ, ಸಣ್ಣವನು ನೌಕರಿ, ಮಗಳು ಮದ್ವೆ ಮಾಡಿ ಕೊಟ್ಟೆ, ಏನೋ ಒಂದ್ ದಾರಿಗೆ ಹಚ್ಚಿದೆ ಎಲ್ಲಾರ್ನು ಏನೇನ್ರ ಮಾಡಿ.
ಜಾಗ ಕಷ್ಟಪಟ್ಟಿರ್ ಬಿಡ್ರಿ, ನಾವು ನೋಡಿಲ್ಲ ನಿಮ್ಮನ್ನ. ಏನು ತುಸು ಕಷ್ಟ ಆತ ಮೊದಲು.
ಕೇಳಲ್ಲ ಭದ್ರಮಗ ಗೊತ್ತು ಏನೇನ್ ಮಾಡಿದ್ವಿ ಏನೇನಿಲ್ಲ. ಹಂಗ ಸುಮ್ಮನೆ ನೋಡೋರ್ ಕಣ್ಣಿಗೆ ಚಂದ ಕಾಣ್ತೀವಿ, ಆದ್ರ ಹಿಂದ ಅನುಭವಿಸಿದ್ದ ನಮಗ್ ಮಾತ್ರ ಗೊತ್ತದ. ಏನ್ ಹೇಳಿದ್ರೆ ಈಗ ಉಪಯೋಗ ಇಲ್ಲ. ಈಗಂತೂ ಸದ್ಯಕ್ಕೆ ದೇವ್ರು ಒಂದ್ ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡ್ಯಾನ, ಹಿಂಗ ವರಿಲ್ಪ ಮುಂದ ಅನ್ನೋದ ಅಷ್ಟ. ಮತ್ತೆ ಏನ್ ಕೇಳ್ಕೊಳ್ಳಲ್ಲ ದೇವ್ರ ಕಡೆ.
ಆತ್ ಬಿಡ್ರಿ, ಮುಗಿಸೋ ಬಿಟ್ರಲ್ಲಿ ಎಲ್ಲ ಮಾಡ್ಬೇಕಾಗಿದ್ದ. ಮತ್ತೇನೈತಿ, ಮಕ್ಕಳ ಮದುವೆ ಮಾಡಿದ್ರಿ, ಎಲ್ಲಾರ್ಗು ದಾರಿಗೆ ಹಚ್ಚಿದ್ರಿ, ಆತ್ ಇನ್ನೇನೈತಿ ನಿಮ್ದು? ಹಿಂಗ ಜೀವನ ಹಂಗ ಸಾಗ್ಲಿ ಅನ್ನೋದು ಮುಂದೆ ಮತ್ತೇನಿಲ್ಲ, ಇನ್ನು ಉಳ್ದಿಲ್ಲ ಇನ್ನೇನು.
ಏನಿಲ್ವಾ, ಇನ್ನು ಮುಂದೆ ಏನಿಲ್ಲ, ಸುಮ್ಮನೆ ಹರಿಧ್ಯಾನ ಮಾಡ್ಕೊಂತ ಜೀವನ ಕಳೆಯೋದಷ್ಟ. ಮುಗೀತು, ಇನ್ನೇನೈತೆ ನಮ್ದು? ಹಿಂಗ ಒಂದ್ ನಾಲ್ಕು ಒಳ್ಳೆ ಕಾರ್ಯ ಮಾಡ್ಸುದ, ಮತ್ತೇನ ಜೀವನ ಮುಂದುವರ್ಸುದು, ಇರುವಷ್ಟು ದಿನ ಇರುದ, ದೇವ್ರ ಕರೆದಾಗ ಹೊಂಟು ಬಿಡೋದಷ್ಟ.
ಆಯಪ್ಪ, ಹಂಗ್ಯಾಕಂತಿದಿ? ಭಾಳ ಬದುಕು ಇನ್ನೂ ಏನ್ ಅಂತ ವಯಸ್ಸು ಏನಾಗಿಲ್ಲ ನಿನಗ. ಅಂಥವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ, ದೊಡ್ಡ ದೊಡ್ಡ ಮಾತು. ಮೊಮ್ಮಕ್ಕಳಾಗುವದಾವು, ಆಡಿ ನೋಡಿ ಅವ್ರದ್ದೊಂದು ಚಂದಚಾರ ನೋಡ್ರಿ ಇಬ್ರು. ಮತ್ತೇನು ಆತಿನ್ನ.
ಅದ ನೋಡುವ, ಈ ಕೊನೆ ಆಸೆನ ಅದ ಆಗ್ಬಿಟ್ಟೈತಿ ಈಗ, ಮತ್ತೇನು ಉಳ್ದಿಲ್ಲ ಈಗ.
ಯಾ ಯಾ ಕೊನೆ ಆಸೆ ಕೊನೆ ಆಸೆ ಅಂತೀವಿ, ಆಸೆ ಮುಗಿವಲ್ ತಗೋರಿ ಅಜ್ಜಾರಿ. ಹಂಗ ಕುಣಿ ಮಟನು ಕೊನೆ ಆಸೆ ಬರುವ ಇವು. ಯಾಕೆ ಹೆಣ ಎದ್ದು ಅನ್ನೋಂಗಿಲ್ಲ ನಾನು ಕುಣಿಗಿದ ಮಾರಿ ಹಾಕ್ರಿ ಅಂತೇಳಿ, ಇದು ಕೊನೆ ಆಸೆ ಅಂತೇಳಿ. ಏನಂತೀರಿ?
ಕರೆವ, ನೀ ಹೇಳುದು ಒಂದ್ ರೀತಿ ಕರೆವ. ಅದ ಮನುಷ್ಯಾಗ ಇವು ಆಸೆ ಅನ್ನು ಏನದಾವಲ್ಲ ಇವು, ಇದು ಏನಾಗೋ ಮಟನು ಬಿಡುವಲ್ ಬಿಡಿವು. ಹಂಗ ಬೆನ್ನ ಹತ್ತು ಹತ್ತು ಹಂಗೇನಿಲ್ಲ, ನಮ್ಮ ಕೈಯಾಗಿರ್ತತೆ. ಆದ್ರೂ ಎಷ್ಟೋ ನಾವು ಪ್ರಯತ್ನ ಪಟ್ರು ಆಗ್ಲಾರ್ದು ಒಮ್ಮೆ ಮನಸ್ಥಿತಿ, ಒಮ್ಮೊಮ್ಮೆ ಏನೋ ಒಟ್ಟು ಲೆಕ್ಕ ಹರಿಲಾರ್ದ ಜೀವನ ನೋಡುವ ಇದು ಒಂದ್ ನಮನಿ.
ಇತ್ತಾಗ ಎದ್ದರ ವಾರ ಯವ್ವ, ನೀ ಹಿಂದ್ ಕುಂತ ಅವ್ರು ಹೆಂಗ್ ಮಾತಾಡ್ಬೇಕಂತ ನಾನು.
ಏ ಹೋಗೇ ಬಿಡುದ್ ಬಿಡ್ರಿ ಈಗ, ಹೋಗೇ ಬಿಡುಣಂತಾಗ ಈಗ. ಇನ್ನೇನ್ ಹಂಗ ಮಾತಾಡ್ಕೊಂತ ಕುಂತ್ವಿ. ಕುಂದ್ರವಲ್ರ ಕೂಡ ಮತ್ತೆ ಎದ್ದು ಬರ್ತಾರೆ ಇತ್ತಾಗ, ಕುಂದ್ರವಲ್ರ.
ಭಟ್ರ ಬಂದ್ ಬಾಳೊತ್ತಾತನ.
ಇಲ್ವಾ, ಈಗ ಒಂದ್ 10 ನಿಮಿಷ ಆತ.
ಹಂಗೆ ಚಾ ನಾಷ್ಟ ತಗೊಂಬ.
ಗಂಗಮ್ಮ, ಸುಮ್ಮನೆ ನೀವು ಇದು ಮಾಡಕ್ ಹೋಗ್ಬೇಡ್ರಿ ಮುಂಜಾನೆ ಹೇಳುತ್ತಲೇ ಮತ್ತೆ. ಯಾಕಂದ್ರೆ ಈಗ ಮಾಡೇ ಬಂದ್ಬಿಟ್ಟೆ ನಾನು. ಮತ್ತಲ್ಲಿ ಎರಡು ಮನಿ ಯಾರು ಕರೆದ್ರ ದಾರ್ಯಾಗ ಹೊಂಟ್ರೆ ಬಿಡೋದೇ ಇಲ್ಲ ಮಂದಿ. ಒಟ್ಟು ಚಾ ಕುಡಿ ಬರ್, ಚಾ ಕುಡಿ, ಸಾಕಾಗ್ಬಿಟ್ಟೈತ್ವಾ ನನಗ. ಏನ್ ತಿಳ್ಕೊಳಕ್ ಹೋಗ್ಬೇಡ, ದಯವಿಟ್ಟು ಏನು ತಿಳ್ಕೊಬೇಡ. ನಂದು ಆಗೇತಿ ನಡ್ರಿ, ಸುಮ್ಮನೆ ಗಾಡಿ ಹತ್ತು ನಡ್ರಿ. ಈಗ ಆತ್, ಎಲ್ಲಾರ್ದು ಮುಗ್ದ ಬಿಡ್ತ, ಬಡ ಬಡ ಹೋಗಿ ಬಂದ್ಬಿಡುನ್ರಿ ಅಂತ. ಅವರು ಅಲ್ಲಿ ಇವಾಗ ಸುಮ್ಮನೆ ಕಾಯ್ತಿರ್ತಾರ.
ಆಯಪ್ಪ, ಯಾವಾಗ ಬಂದ್ರು ಹಿಂಗ ಮಾಡ್ತೀನಿ ನೋಡ. ನಮ್ಮ ಮನ್ಯಾಗ ಒಟ್ಟು ಏನು ಕುಡಿಯಂಗಿಲ್ಲ, ತಿನ್ನಂಗಿಲ್ಲ.
ಬಂದ ಬಿಡ್ತಲ್ಲ ಈಗ ಮಗನ ಮದ್ವಿ, ಇನ್ನೇನ್ ಇಲ್ಲೇ ಉಣ್ಣೋದ ಇಲ್ಲೇ ತಿನ್ನುದಿನ್ನ ಹಂಗ.
ಹಾ, ಆಯ್ತಪ್ಪ. ಹಾ, ನಡ್ರಿ ಹೋಗುಣ. ಕರಿತೇನೆ ನನ್ನ ಮಗನ್ನ. ಆತ ಒಂದು ನಾಷ್ಟ ಮಾಡತ್ತಾನ, ಮತ್ತೆ ಒಲ್ಲೆ ಅಂತೀರಿ ನೀವು. ನಡ್ರಿ ಹೋಗುಣ, ನಡ್ರಿ. ನಡ್ಲೆ ಹೊರಗೆ ನಡ್ರಿ, ಬಂದೆ. ಬಾ, ಅವನು ಬರ್ತಾನ ನಡಿ, ಗಾಡಿ ತೆಗಿತಾನ, ಬಂದೆ ನಡ್ರಿ ಹೋಗುನ್. ನಿಂಗಿ. ಹಾಮ, ನಾಷ್ಟ ಮಾಡ್ಕೊಂಡು ಏನ? ಹಾಂ, ಆಗೈತೆ, ನಾಷ್ಟ ಆಗೈತೆ ನಂದು. ನಾಷ್ಟಾನು ಆತು, ಎಲ್ಲ ಬಾಂಡೆನೂ ತೊಳೆದಿಟ್ಟಿನಿ, ಎಲ್ಲ ಕ್ಲೀನ್ ಮಾಡಿ ನಮ್ಮ ಅಡಿಗೆ ಮನೆ ಎಲ್ಲ, ಏನು ಕೆಲಸ ಇಲ್ಲ. ಬೇಷ್ ಆತ್ ಬಿಡ. ನೀನು ಹೋಗಿರಿ ಈಗ. ಚಾವಿ ಹಾಕಿ ಹೋಗ್ಬಿಡ್ತಾನೆ. ಸಂಜೆಕೊಂದು ಎಷ್ಟು 7 ಆಕತೆ, 8 ಆಕತೆ. ಯಾವ್ದಕ್ಕೂ ನಿನ್ಗೆ ಏನಾರ ಕೆಲಸ ಇದ್ರೆ ಅಷ್ಟೇ ಫೋನ್ ಹಚ್ತೇನೆ, ಇಲ್ಲ ಸುಮ್ಮನೆ ಸುಟಿ ಮಾಡಿ ಬಂದ್ಬಿಡು. ನಮಗೂ ಆಗೋದಿಲ್ಲ ಬಂದ ನೀವು ಅಡಿಗೆ ಮಾಡಿ ನಾವು ಉಣ್ಣು ಮಟ್ಟ ಸುಮ್ಮನೆ ಆಗೋದಿಲ್ಲ ಅದು. ಬರುವಾಗ ಅಲ್ಲೇ ಎಲ್ಲರೂ ಉಂಡ ಬಂದ್ಬಿಡ್ತೇವೆ, ತಗ ಲೇಟ್ ಆಗ್ಬೋದು ಅನಿಸ್ತದೆ ನನಗೆ, ಗೊತ್ತಿಲ್ಲ ಏನಂತ. ನೋಡು, ಯಾವ್ದಕ್ಕೂ ನಾನು ನಿಂಗೆ ಫೋನ್ ಹಚ್ತೇನೆ, ನೀವು ಹೋಗಿರಿ ಈಗ. ಆಯ್ತಮ್ಮ, ನಾನೇನು ಬರ್ತೀನಿ. ಇಡ್ಲಿ ಭಾಳ ಉಳ್ದಾವ ನಿನ್ನು? ಇನ್ನೊಂದು 5-10 ಇರ್ಬೋದಮ್ಮ. ತೊಗೊಂಡು ಹೋಗ್ಬಿಡು ಎಲ್ಲ, ಏನು ಇಡಾಕ್ ಹೋಗ್ಬೇಡ. ಸುಮ್ಮನೆ ಬರೋದು ಲೇಟ್ ಆಗ್ಬೋದು ಅನಿಸ್ತದೆ ನನಗೆ, ಗೊತ್ತಿಲ್ಲ ಒಟ್ಟು ತೊಗೊಂಡು ಹೋಗ್ಬಿಡು ಯಾವ್ದಕ್ಕೂ. ಸರಿ ಅಮ್ಮ.
ಯವ್ವ, ಬಡ ಬಡ ಬರ್ರಿ ಬೇ, ಚಾಲು ಮಾಡೇನ್ ಗಾಡಿನ.
ಗಾಡಿ ಚಾಲು ಐತಿ, ಕುಂದ್ರ ನಡ್ರಿ, ಬಡ ಬಡ ಒಳಗೆ ನಡ್ರಿ.
ಬಿಡ್ಲಿ ಅವೇ?
ಹಾ, ನಡಿ ನಡಿ.
ಗ್ಲಾಸ್ ಎಲ್ಲ ಹಾಕಿರ್ತೀನಿ, ಯಾಕಂದ್ರೆ AC on ಮಾಡೀನಿ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಯಾರು ಗ್ಲಾಸ್ ತೆಗ್ಯಾಕ ಹೋಗ್ಬೇಡ್ರಿ. ಸುಮ್ಮನೆ ಧೂಳು ಭಾಳ, ಯಾಕಂದ್ರೆ ರೋಡ್ ಮಾಡತ್ತಾರ, ಹಿಂಗಾಗಿ ಅಲ್ಲಿ ಹೋಗ್ಬೇಕಂದ್ರೆ ನಡಕ್ ತೆಗ್ಯಾಕ ಬರ್ತೈತಿ.
ಯಪ್ಪ ನಡಿ ಯಪ್ಪ, ತೆಗಿಯಂಗಿಲ್ಲ, ನಡಿ ಬಡ ಬಡ, ಹೊತ್ತಕತಿ. ಅದಲ್ಲ, ಹಾವೇರಿ ಅಂತೀರಿ, ಹಿಂಗೆ ಕಾಡೈತೆ ಹಾವೇರಿ ಕಡೆ?
ಇಲ್ಲಿ ತಗೋಬೇ, ಭಟ್ರ ಇತ್ತಾಗ ದಾಂಡೇಲಿ ಕಡೆನ ಹೊಡಿ ಅಂದ್ರ ಅದಕ್ಕ.
ಅಯ್ಯಯ್ಯ, ಇದೇನಿದು ಹೊಸ ರಾಗ ಮತ್ತೆ? ಅಯ್ಯೋ ಅಲ್ರಿ, ನೀವು ಹೇಳಿದ್ದಿಲ್ಲ ಹಾವೇರಿದ ಹುಡುಗಿ ಅಂತ ಹೇಳಿ.
ಗಂಗಮ್ಮ, ನನ್ನ ಮೇಲೆ ನಂಬಿಕೆ ಐತಿಲ್ವಾ ನಿನಗೆ? ಹೇಳ್ಬಿಡು ಸುಮ್ಮನತ್ತಾಗ ಹೇಳತ್ತಾಗ.
ಹಂಗ್ಯಾಕಂತೀರಿ? ಅಲ್ಲ, ಮೊದಲು ಹಾವೇರಿ ಅಂದ್ರಿ, ಮತ್ತೆ ದಾಂಡೇಲಿ ಅನ್ನತ್ರಿ, ಅದಕ್ಕೆ ಕೇಳಿದಪ್ಪ ಯಪ್ಪ.
ಅದ ಹಾವೇರಿ ಹುಡುಗಿ ತೋರಿಸ್ಬೇಕಂದೆ, ಆದ್ರೆ ಏನೋ ಅವ್ರು ಸ್ವಲ್ಪ ಸಮಸ್ಯೆ ಐತ್ರಿ, ಇವತ್ತು ಬೇಡ ಅಂದ್ರೆ. ಈಗ ನಾ ಹೇಳ್ಬಿಟ್ಟಿದ್ದೆ ನಿಮ್ಗೆ, ಸುಮ್ಮನೆ ನಿಮ್ಮ ಮನಸ್ಸು ನೋವು ಆಗ್ಬಾರ್ದು. ಈ ಹುಡುಗಿನೂ ಭಾರಿ ಅಗ್ದಿ ಚಂದ ಐತಿ ನೋಡಾಕ, ಹಿಂಗಾಗಿ ಇರ್ಲಿ, ಅಲ್ಲಿ ಹೋಗೋ ಬದ್ಲಿ ಇದು ಕಡೆ. ಅವರು ನನಗೆ ಇತ್ತ ಹೊರಗೆ ಬರುವ ಫೋನ್ ಹಚ್ಚಿದ್ರ ನಾ ಹೆಂಗೆ ಈಗ ಕ್ಯಾನ್ಸಲ್ ಮಾಡಿಸ್ಲಾ, ಒಳಗೆ ಹೋಗುಣ್ರನ್ಲೆ ಸುಮ್ಮನೆ ಅದಕ್ಕೆ ನಿಮ್ಮ ಮನಸ್ಸುಗಳು ಬೇಜಾರಾಕ ಅಂತ ಹೇಳಿ ಅವ್ರಿಗೆ ಫೋನ್ ಹಚ್ಚಿ ಅತ್ತಾಗ ದಾಂಡೇಲಿ ಯಾರಿಗೆ ಹೇಳಿದೆ, ಬರಾತ ನೋಡ್ರಿ ಈಗ ಹಿಂಗಂತೇಳಿ. ಹೆಂಗೂ ಹೋಗು ಮಟ್ಟ ಅಂದ್ರೆ ಒಂದ್ 2 ತಾಸು ಆಕತಿ, ಅವರು ರೆಡಿ ಅಕ್ಕಾರ.
ಆತ್ ಬಿಡು, ಒಟ್ಟು ಹೆಂಗಾರ ಮಾಡಿ ಮನೆಯಿಂದ ಕಾಲ್ ಕಿತ್ತ ಬಿಟ್ಟಿವಿ ಇವತ್ತ. ಯಾವ್ದ್ರ ಯಾಕೆ ಆಗೋಲ್ದಕ್ಕ ನೋಡೇ ಬರೋಣ ಮೊದಲು. ಎಷ್ಟೊತ್ತಾತಿವ್ರು? ಗಂಡಿನ ಕಡೆದಾರ ಬರ್ಬೇಕಿತ್ತಿನ್ನು, ಎಲ್ಲ ರೆಡಿ ಮಾಡ್ಕೊಂಡೆ ಇನ್ನಾದ್ರೂ ಬರ್ವಲ್ರಲ್ಲ ಇವ್ರು. ಓ ಬಸಣ್ಣ, ನಡಿ ಒಳಗೆ ನಡಿ, ಬಂದ್ರ ನಡಿ, ಬರ್ತಾರಂತ. ಈಗ ಫೋನ್ ಹಚ್ಚಿದ್ದೆ, ಇನ್ನೊಂದು 15 ನಿಮಿಷ ಆಕತ್ತೆ ಅಂತ, ನಡಿ ಒಳಗೆ.
ಮಾವ ಅದಾನ ಒಳಗ ಬಂದಾರ ಎಲ್ಲಾರು? ಏನಿಲ್ಲ, ಇನ್ನೂ ಲೇಟನ ಮತ್ತೆ ಹೆಂಗ? ಒಂದ್ ಕೆಲ್ಸ ಇತ್ತು ನಂದು, ಇಲ್ಲೇ ಜಸ್ಟ್ ಹೋಗ್ಬರ್ಲೇನ ಹೆಂಗ?
ಯಾ ನಡಿ ಅಪ್ಪ, ಇನ್ನೊಂದು 15-20 ನಿಮಿಷ ಆಗ್ಬೋದು ನಡಿ. ಮತ್ತೆ ಹೊಕ್ಕಿರಿ ಹಗ್ಲಿ ಮುಗ್ಲಿ, ಮತ್ತೊಬ್ಬೊಬ್ಬರನ್ನ ಕರೆಯಾಕ ಫೋನ್ ಹಚ್ಕೊಂಡು ಕುಂದಿರ್ತೇವೆ ನಿಮಗೆ. ನಡ್ರಿ ಒಳಗೆ.
ನೀ ಹೋಗ, ನಾ ಕರ್ಕೊಂಬರ್ತ ನಡಿ. ಬೀಗರ್ ಬಂದ್ರ ಒಳಗ ನಡಿ, ಮಾವನ್ ಕಳ್ಸ್ ಹೊರಗ. ಎಷ್ಟೊತ್ತಾತೋ ಮರೆ ಇವ್ರು. ಅಯ್ಯೋ, ಒಂದ್ ಮುಂಜಾನಿಂದ ಬರ್ತೇವಿ ಬರ್ತೇವಿ, ಏನ್ ನಿಂತ್ ನಿಂತ್ ಬ್ಯಾಸರ ಬಂತೋ ಮರೆ ಅತ್ತಾಗ.